ಹೊನ್ನಾಳಿ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿಯಾದಂಥ ಶ್ರೀಮತಿ ಸುಮಾರ್ ಅವರೇ, ನ್ಯಾಮತಿ ತಾಲೂಕು ಪಂಚಾಯಿತಿಯ ಇಒರವರಾದಂಥ ರಾಘವೇಂದ್ರರವರೇ, ADPR ಆದಂಥ ಶ್ರೀಮತಿ ಆಶಾರವರೇ, ಶ್ರೀ ನಾಗರಾಜ್ರವರೇ, PDO ಸಂಘದ ಅಧ್ಯಕ್ಷರಾದ ಸಂಗಮೇಶ್ರವರೇ, ಸೋಮಲಾ ನಾಯಕರವರೇ, ಅರುಣ್ ಅವರೇ ಮತ್ತು ವಿಜಯ್ ಕುಮಾರ್ ಅವರೇ, ಇಲ್ಲಿ ವೇದಿಕೆಯ ಮುಂಭಾಗದಲ್ಲಿ ಉಪಸ್ಥಿತರಿರುವ ಎಲ್ಲ ನನ್ನ ಆತ್ಮೀಯ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳೇ, ಗ್ರಾಮ ಪಂಚಾಯಿತಿಯ ಕಾರ್ಯದರ್ಶಿಗಳೇ, ಬಿಲ್ ಕಲೆಕ್ಟರ್ ಅವರೇ, ತೃತೀಯ ದರ್ಜೆ ಲೆಕ್ಕ ಸಹಾಯಕರೇ, ಇತರೆ ಎಲ್ಲ ಸಿಬ್ಬಂದಿ ವರ್ಗದವರೇ, ಗ್ರಾಮ ಪಂಚಾಯಿತಿ ಮಟ್ಟದ ಸ್ವಸಹಾಯ ಸಂಘದ ಒಕ್ಕೂಟದ ಎಲ್ಲ ಪದಾಧಿಕಾರಿಗಳೇ ಮತ್ತು ಸ್ವಸಹಾಯ ಸಂಘದ ಎಲ್ಲ ಸದಸ್ಯರೇ ಮತ್ತು ನರೇಗಾದಲ್ಲಿ ಕೆಲಸ ಮಾಡುವ ಇತರೆ ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವರೇ, ಎಲ್ಲ ಆತ್ಮೀಯರೇ, ಪ್ರಪ್ರಥಮವಾಗಿ ತಮಗೆಲ್ಲರಿಗೂ ಕೂಡ ರಾಷ್ಟ್ರೀಯ ಪಂಚಾಯತ್ ರಾಜ್ ದಿವಸದ ಶುಭಾಶಯಗಳು. ತಮಗೆಲ್ಲ ಗೊತ್ತಿರುವ ಹಾಗೆ 1992ರಲ್ಲಿ ಸಂವಿಧಾನದ 73ನೇ ತಿದ್ದುಪಡಿಯ ಮೂಲಕ 1993ರಲ್ಲಿ ಅದು ಜಾರಿಗೆ ಬಂತು. ಈ ಪಂಚಾಯತ್ ರಾಜ್ ವ್ಯವಸ್ಥೆ ದೇಶದಲ್ಲಿ ಜಾರಿಗೆ ಬಂತು. ಬಟ್ ನಮ್ಮ ಪತ್ರಿಕಾ ಮಾಧ್ಯಮದವರಿಗೆ ಹಾಗೂ ತಮಗೆಲ್ಲ ಗೊತ್ತಿದೆ, ಈ ಪಂಚಾಯತ್ ರಾಜ್ ತಿದ್ದುಪಡಿಯಾಗಿ ಬರುವುದಕ್ಕಿಂತ ಪೂರ್ವದಲ್ಲೇ ಕರ್ನಾಟಕದಲ್ಲಿ ರಾಮಕೃಷ್ಣ ಹೆಗಡೆರವರು ಮತ್ತು ನಜೀರ್ ಸಾಬ್ ಅವರ ಒಂದು ದೂರದರ್ಶಿತ್ವದಿಂದ ಮೊದಲೇ ನಮ್ಮಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆ ಇತ್ತು. ಅದನ್ನೇ ಸ್ವಲ್ಪ ಮಾಡಿಫೈ ಮಾಡಿ ಇಡೀ ದೇಶಾದ್ಯಂತ ಈ ಒಂದು ವ್ಯವಸ್ಥೆಯನ್ನು ಜಾರಿಗೆ ತರಲಾಗಿದೆ. ಇದರ ಉದ್ದೇಶ ಅಧಿಕಾರ ವಿಕೇಂದ್ರೀಕರಣ ಆಗಬೇಕು ಅನ್ನುವಂಥದ್ದು. ಪ್ರತಿಯೊಂದಕ್ಕೂ ಕೂಡ ವಿಧಾನಸಭೆಗೆ ಹೋಗಬೇಕು ಮತ್ತು ಲೋಕಸಭೆಗೆ ಹೋಗ್ಬೇಕು ಅನ್ನುವಂಥದ್ದಲ್ಲ, ಇಲ್ಲೇ ನಮ್ಮ ಸ್ಥಳೀಯ ಮಟ್ಟದಲ್ಲಿಯೇ ಅಧಿಕಾರವನ್ನ ಗ್ರಾಮೀಣ ಮತ್ತು ಸ್ಥಳೀಯ ಸಂಸ್ಥೆಗಳು ಅಧಿಕಾರವನ್ನ ಚಲಾಯಿಸಬೇಕು, ಜನರಿಗೆ ಅಧಿಕಾರವನ್ನ ವಿಕೇಂದ್ರೀಕರಣ ಮಾಡಬೇಕು ಅನ್ನೋದು ಇದರ ಹಿಂದಿನ ಉದ್ದೇಶ ಇದೆ. ಬಟ್ ಇದರ ಹಿಂದೆ ಎರಡು ಪ್ರಮುಖ ಆಬ್ಜೆಕ್ಟಿವ್ಸ್ ಅಥವಾ ಉದ್ದೇಶಗಳಿವೆ. ಒಂದು ಸಾಮಾಜಿಕ ನ್ಯಾಯವನ್ನು ಕೊಡುವಂಥದ್ದು, ಇನ್ನೊಂದು ಸಾಮಾಜಿಕ, ಆರ್ಥಿಕ ಮತ್ತು ಸಾಂಸ್ಕೃತಿಕ ಅಭಿವೃದ್ಧಿ ಮಾಡುವಂಥದ್ದು. ಇದರಲ್ಲಿ ಮಹಿಳೆಯರಿಗೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗದವರು ಎಲ್ಲರಿಗೂ ಕೂಡ ಮೀಸಲಾತಿಯನ್ನು ಕೊಡುವ ಮೂಲಕ ಒಂದು ಸಾಮಾಜಿಕ ನ್ಯಾಯವನ್ನು ಕೊಡಲಾಯಿತು. ಈ ವರ್ಗಗಳಿಂದ ಬರುವ ಆಯ್ಕೆಯಾಗಿರುವ ಜನಪ್ರತಿನಿಧಿಗಳು ಆ ವರ್ಗದ ಎಲ್ಲ ಜನರ ಹಿತಾಸಕ್ತಿಯನ್ನ ಕಾಪಾಡ್ತಾರೆ ಅನ್ನುವಂಥ ಒಂದು ಉದ್ದೇಶದಿಂದ ಈ ಒಂದು ವ್ಯವಸ್ಥೆಯನ್ನು ಜಾರಿಗೆ ತರಲಾಯಿತು. ಇದರ ಜೊತೆಗೆ ಪ್ರತಿಯೊಂದು ಪಂಚಾಯಿತಿ ತನ್ನ ವ್ಯಾಪ್ತಿಯಲ್ಲಿರ್ತಕ್ಕಂಥ ಪ್ರತಿಯೊಂದು ಕುಟುಂಬದ ಆರ್ಥಿಕ ಮಟ್ಟವನ್ನು ಸುಧಾರಿಸಬೇಕು ಅನ್ನುವಂಥದ್ದು ಕೂಡ ಈ ವ್ಯವಸ್ಥೆಯ ಒಂದು ಉದ್ದೇಶವಾಗಿದೆ. ಅದರಲ್ಲಿ ಸ್ವಲ್ಪ ಮಟ್ಟಿಗೆ ನಾವು ಯಶಸ್ಸನ್ನು ಸಾಧಿಸಿದ್ದೀವಿ, ಆದರೆ ಸಾಗಬೇಕಾದ ಗುರಿ ಇನ್ನ ಬಹಳ ದೂರ ಇದೆ. ಹಾಗಾಗಿ ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಯೋಜನೆ ಅಡಿಯಲ್ಲಿ ಜನರ ಕುಟುಂಬದ ಆದಾಯವನ್ನು ಹೆಚ್ಚಿಗೆ ಮಾಡುವಂಥ ಸಾಕಷ್ಟು ಯೋಜನೆಗಳು ಇವತ್ತಿಗೂ ಕೂಡ ಜಾರಿಯಲ್ಲಿ ಇದ್ದಾವೆ. ಆದರೆ ನಾವು ಇನ್ನೂ ಗಣನೀಯ ಮಟ್ಟದಲ್ಲಿ ಸಾಧನೆ ಮಾಡಬೇಕಾದಂಥ ಅವಶ್ಯಕತೆ ಇದೆ. ಪ್ರತಿಯೊಂದು ಯೋಜನೆಯನ್ನ ಜನರಿಂದ ಆಯ್ಕೆಯಾದಂಥ ಜನಪ್ರತಿನಿಧಿಗಳು ಕ್ರಿಯಾ ಯೋಜನೆಗಳನ್ನು ರಚಿಸೋದ್ರಿಂದ ಅಲ್ಲಿರ್ತಕ್ಕಂಥ ಜನರ ಒಂದು ಅಭ್ಯುದಯ ಅವರ ಅವಶ್ಯಕತೆಗಳಿಗೆ ತಕ್ಕಂತೆ ಮಾಡಲಿ ಅನ್ನೋದು ಉದ್ದೇಶ ಇದೆ. ಇದು ಇನ್ನೂ ಸಾಕಷ್ಟು ಮಟ್ಟಿಗೆ ಅದರಲ್ಲಿ ಸುಧಾರಣೆ ಆಗುವಂಥ ಅವಶ್ಯಕತೆ ಇದೆ. ಇಷ್ಟಕ್ಕೆ ನಾನು ಪಂಚಾಯತ್ ರಾಜ್ ದಿವಸದ ಬಗ್ಗೆ ಅಷ್ಟಕ್ಕೆ ನಾನು ಹೇಳೋದಕ್ಕೆ ಸೀಮಿತಗೊಳಿಸ್ಕೊಳ್ತಾ, ಇನ್ನು ಈ ದಿನ ಸ್ವೀಪ್ ಬಗ್ಗೆ ಕೂಡ ತಾವು ಮಾಡ್ತಾ ಇದ್ದೀವಿ. Systematic voters education and electoral participation ಅಂದರೆ ಮತದಾರರಲ್ಲಿ ಜಾಗೃತಿಯನ್ನು ಮೂಡಿಸಿ ಪ್ರಜಾಪ್ರಭುತ್ವದಲ್ಲಿ ಅವರನ್ನು ಭಾಗಿದಾರರನ್ನಾಗಿ ಮಾಡಬೇಕು ಅನ್ನುವಂಥದ್ದು ಈ ಸ್ವೀಪ್ ಕಾರ್ಯಕ್ರಮದ ಒಂದು ಉದ್ದೇಶ. ಇವತ್ತಿನ ದಿನ ಬಹಳ ಅಚ್ಚುಕಟ್ಟಾಗಿ ತಾವೆಲ್ಲ ವಿಭಿನ್ನ ವೇಷಭೂಷಣದೊಂದಿಗೆ ಯುವಕರು, ವಯಸ್ಸಾದವರು, ಮಹಿಳೆಯರು, ವಿಶೇಷ ಚೇತನರು, ಎಲ್ಲ ವರ್ಗದವರು ಇವತ್ತಿನ ದಿನ ಇದರಲ್ಲಿ ಪಾಲ್ಗೊಂಡಿದ್ದೀರಿ. ಇದು ನಿಜಕ್ಕೂ ಅಭಿನಂದನೀಯ. ಇಷ್ಟೇ ಉತ್ಸಾಹದಿಂದ ನಮ್ಮ ಮತದಾನ ಕೂಡ ಆಗ್ಬೇಕಾಗ್ತದೆ. ಕಳೆದ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ 2019ರಲ್ಲಿ ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಮತದಾನ 72.96% ಆಗಿದೆ. ಹೊನ್ನಾಳಿ ತಗೊಂಡ್ರೆ 73% ಆಗಿದೆ. ಅದೇ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸುಮಾರು 79% ಅಷ್ಟು ಮತದಾನ ಆಗಿದೆ. ಈ ಬಾರಿ ಏನಿಲ್ಲ ಅಂದ್ರೂ ನಾವು 85% ಕೆಳಗಡೆ ಮಾಡಬಾರ್ದು. ನಮ್ಮ ಮತದಾರರ ಪಟ್ಟಿ ಈಗ ಬಹಳಷ್ಟು ಪ್ಯೂರಿಫಿಕೇಶನ್ ಆಗಿದೆ. ಡೆತ್ ಆದವ್ರದೆಲ್ಲ ಹೆಸರು ತೆಗ್ದಿದ್ದೀವಿ, ಡಬಲ್ ಇದ್ದವರು ಸ್ಥಳಾಂತರ ಆದವ್ರು ತೆಗ್ದಿದ್ದೀವಿ. ನಮ್ಮ ಬೂತ್ ಲೆವೆಲ್ ಆಫೀಸರ್ಸ್ ಮತಗಟ್ಟೆ ಮಟ್ಟದ ಅಧಿಕಾರಿಗಳು ಮನೆ ಮನೆಗೆ ಭೇಟಿ ಕೊಟ್ಟು ಊರಲ್ಲಿ ಇಲ್ಲದೆ ಇದ್ದವರೆಲ್ಲರದು ಪಟ್ಟಿಯನ್ನು ಮಾಡಿ ಅವರಿಗೆ ದೂರವಾಣಿ ಸಂದೇಶಗಳನ್ನು ಕಳಿಸಿ ಅವರಿಗೆ ಫೋನ್ ಮಾಡಿ ಎಲ್ಲ ಸಂಪರ್ಕ ಮಾಡಿ ಆಗಿದೆ. ಇಷ್ಟೆಲ್ಲ ಪ್ರಯತ್ನದ ಪರಿಣಾಮವಾಗಿ ಈ ಬಾರಿ 85% ಕನಿಷ್ಠ ಗುರಿಯನ್ನು ನೀವು ಇಟ್ಕೋಬೇಕು. ಇಟ್ಕೊಂಡು ಅದು ಆಗೋ ರೀತಿ ನಾವು ವ್ಯವಸ್ಥೆಯನ್ನು ಮಾಡಬೇಕಾಗ್ತದೆ. ಮತ್ತು ಈ ಬಾರಿಯ ಚುನಾವಣೆಯಲ್ಲಿ ಮತದಾರರ ವೋಟರ್ ಸ್ಲಿಪ್ ಅನ್ನು ನಿಮಗೆ ಕೊಡ್ತಾ ಇದ್ದೀವಿ, ಅದನ್ನು ಕೂಡ ಸರಿಯಾಗಿ ತಲುಪಿಸೋ ವ್ಯವಸ್ಥೆ ನಾವು ಆಗಬೇಕು. ಮತ್ತು ಮಹಿಳೆಯರನ್ನು ಆಕರ್ಷಿಸೋದಕ್ಕೆ 5 ಸಖಿ ಮತಗಟ್ಟೆಗಳನ್ನು ನಾವು ಮಾಡ್ತಾ ಇದ್ದೀವಿ. ಅದನ್ನೆಲ್ಲ ಗುಲಾಬಿ ಬಣ್ಣದಿಂದ ಪೇಂಟಿಂಗ್ ಮಾಡಿ ಮಹಿಳೆಯರ ಬಗ್ಗೆನೇ ಆಕರ್ಷಣೆ ಆಗೋ ರೀತಿ 5 ಮತಗಟ್ಟೆಗಳನ್ನು ಮಾಡ್ತಾ ಇದ್ವಿ. ಒಂದು ಧ್ಯೇಯ ಆಧಾರಿತ, ಒಂದು ಪಾರಂಪರಿಕ ಮತಗಟ್ಟೆಯನ್ನು ಕೂಡ ಈ ಬಾರಿ ನಾವು ಸ್ಥಾಪಿಸ್ತಾ ಇದ್ದೀವಿ ಹೊನ್ನಾಳಿ ವಿಧಾನಸಭಾ ಕ್ಷೇತ್ರದಲ್ಲಿ. ಅದರ ಜೊತೆಗೆ 18ರಿಂದ 30 ವರ್ಷದ ಒಳಗಿನವರನ್ನೇ ಮ್ಯಾನೇಜ್ ಮಾಡುವಂಥದ್ದು, ಅಂದರೆ PR ಮತಗಟ್ಟೆ ಅಧಿಕಾರಿಗಳೆಲ್ಲರೂ ಕೂಡ ಯುವಕರು ಅಥವಾ ಯುವತಿಯರು ಇರತಕ್ಕಂಥ ಒಂದು ಮತಗಟ್ಟೆ ಮತ್ತು ಬರೀ ವಿಶೇಷ ಚೇತನರಿಂದಲೇ ಮ್ಯಾನೇಜ್ ಆಗ್ತಕ್ಕಂಥ ಒಂದು ಮತಗಟ್ಟೆಯನ್ನು ಈ ಬಾರಿ ಸ್ಥಾಪಿಸಲಾಗ್ತದೆ. ಇಷ್ಟೆಲ್ಲ ಪರಿಕ್ರಮ ಉಪಕ್ರಮಗಳನ್ನು ತೆಗೆದುಕೊಂಡಾಗಲೂ ಕೂಡ ನಮ್ಮ ಮತದಾನ ಜಾಸ್ತಿ ಆಗಲಿಲ್ಲ, ಜನ ನಿರಾಸಕ್ತಿ ತೋರಿದ್ರೆ ಅದು ಉಪಯೋಗ ಆಗಲಿಕ್ಕಿಲ್ಲ. ಹಾಗಾಗಿ ನಾನು ಪುನಃ ನಿಮ್ಮಲ್ಲೆಲ್ಲರೂ ಕೂಡ ಮನವಿ ಮಾಡ್ತೇನೆ. ಯಾಕಂದ್ರೆ ನಿಮ್ಮ ಮೂಲಕನೇ ನಮ್ಗೆಲ್ಲರಿಗೂ ಸಂದೇಶ ಕಳಿಸೋದಕ್ಕೆ ಸಾಧ್ಯ.
ನೀವು ಇನ್ನೂ ಹೆಚ್ಚಿಗೆ ಪ್ರಯತ್ನಗಳನ್ನು ಮಾಡಬೇಕು. ಮೇ 7 ಇನ್ನೇನು ಬಂದ್ಬಿಡ್ತದೆ, ಇವತ್ತು ಆಲ್ರೆಡಿ 24ನೇ ತಾರೀಕು. ಹಾಗಾಗಿ ಇನ್ನು ಮೇಲೆ ಸ್ವೀಪ್ ಆಕ್ಟಿವಿಟೀಸ್ ಭಾಳ ಇಂಟೆನ್ಸ್ ಆಗಿ ಮಾಡಬೇಕು. ಪ್ರತಿಯೊಬ್ಬರಿಗೂ ನಾವು ತಲುಪಬೇಕು, ಅವರ ಮನವೊಲಿಸಿ ಮತದಾನ ಮಾಡುವಂಥ ಕೆಲಸವನ್ನು ನಾವು ಮಾಡಿಸ್ಬೇಕಾಗ್ತದೆ. ಮತ್ತು ಜಿಲ್ಲಾಡಳಿತ, ಅದು DC ಅವರು ಇರ್ಬೋದು, SP ಅವರು ಇರ್ಬೋದು, ಮತ್ತು ನಾನು ಎಲ್ಲರೂ ಜೊತೆಗೂಡಿ ನಾವು ಮುಕ್ತ ಮತ್ತು ನ್ಯಾಯಸಮ್ಮತ ಚುನಾವಣೆಯನ್ನು ಮಾಡೋದಕ್ಕೆ ಎಲ್ಲ ಕ್ರಮಗಳನ್ನು ಕೈಗೊಂಡಿದ್ದೀವಿ. ಯಾರು ಯಾರ ಮೇಲೂ ಕೂಡ ಪ್ರಭಾವ ಬೀರಿ ವೋಟ್ ಹಾಕೋದಕ್ಕೆ ಬರೋದನ್ನು ತಡೆಯೋದಕ್ಕೆ ಸಾಧ್ಯ ಇಲ್ಲ. ಎಲ್ಲರೂ ಕೂಡ ಬಂದು ವೋಟ್ ಹಾಕೋದಕ್ಕೆ ಪೊಲೀಸ್ ಬಂದೋಬಸ್ತನ್ನು ಮಾಡಲಾಗ್ತದೆ. ಮತ್ತು ಪ್ರತಿಯೊಂದು ಮತಗಟ್ಟೆಯಲ್ಲಿ ವೇಟಿಂಗ್ ರೂಮ್ ಮಾಡುವಂಥದ್ದು, ನೆರಳಿನ ವ್ಯವಸ್ಥೆ ಮಾಡುವಂಥದ್ದು, ಕುಡಿಯೋ ನೀರಿನ ವ್ಯವಸ್ಥೆ ಮಾಡುವಂಥದ್ದು, ಶೌಚಾಲಯದ ವ್ಯವಸ್ಥೆ, ರ್ಯಾಂಪ್ ವ್ಯವಸ್ಥೆ, ಎಲ್ಲ ಮೂಲಭೂತ ಸೌಲಭ್ಯಗಳನ್ನು ಕೊಡುವ ಪ್ರಯತ್ನವನ್ನು ಜಿಲ್ಲಾಡಳಿತ ಮಾಡಿದೆ. ಹಾಗಾಗಿ ಈ ಎಲ್ಲ ಪ್ರಯತ್ನಗಳ ಪರಿಣಾಮವಾಗಿ ಹೆಚ್ಚಿಗೆ ಆಗಲೇಬೇಕು. ವಿಶೇಷವಾಗಿ ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ 1000 ಪುರುಷ ಮತದಾರರಿದ್ದರೆ 1006 ಮಹಿಳಾ ಮತದಾರರಿದ್ದಾರೆ, ಜಾಸ್ತಿ ಇದೆ. ಆದರೆ ವೋಟಿಂಗ್ ಪರ್ಸೆಂಟೇಜ್ ನೋಡಿದಾಗ ಪುರುಷರು ಜಾಸ್ತಿ ಆಗಿರ್ತದೆ, ಮಹಿಳೆಯರು ಸ್ವಲ್ಪ ಕಡಿಮೆ ಆಗಿರ್ತದೆ. ಅದಕ್ಕೆ ಮಹಿಳೆಯರು ಇಷ್ಟೊಂದು ಜನ ಕೂತಿದ್ದೀರಿ ಈ ಕಡೆಯವರು, ತಮ್ಮಲ್ಲೂ ಕೂಡ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ. ಅವ್ರಿಗೂ ಕೂಡ ಜಾಸ್ತಿ ನೀವು ಪ್ರೇರಣೆಯನ್ನು ಮಾಡಿ, ಪುರುಷರು ಹೇಗೆ ಬಂದು ಮತದಾನ ಮಾಡ್ತಾರೋ ಮಹಿಳೆಯರು ಕೂಡ ಅದೇ ರೀತಿ ನಿರೀಕ್ಷಿತ ಮತದಾನ ಮಾಡಲಿ. ಒಟ್ಟಾರೆಯಾಗಿ ನಮ್ಮ ಚುನಾವಣೆ ಮುಕ್ತ, ನ್ಯಾಯಸಮ್ಮತ ಮತ್ತು ಪೀಸ್ಫುಲ್ ಆಗಿ, ಶಾಂತಿಯುತವಾಗಿ ನಡೀಲಿ ಅಂತ ಆಶಿಸಿ, ಇದಕ್ಕೆ ಸಹಕಾರ ನೀಡ್ತಾ ಇರೋ ನಿಮಗೆಲ್ಲರಿಗೂ ಕೂಡ ಅಭಿನಂದಿಸಿ ನನ್ನ ಮಾತು ವಿರಾಮ ಮಾಡ್ತೇನೆ. ಧನ್ಯವಾದಗಳು.